ಇದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು. ಇದು ಬೂದಗುಂಪ ಬೂದೇಶ್ವರ ದೇವಸ್ಥಾನದಲ್ಲಿ ಇವತ್ತು ನಾವು ಇಲ್ಲಿಗೆ ಬಂದಿದ್ವಿ. ನಮ್ಮ ರೈತರು ಸಂಕಷ್ಟ ನಮ್ಮ ಮುಂದೆ ತೋಡ್ಕೊಂಡ್ರು. ಇವತ್ತು ಮೆಕ್ಕೆಜೋಳ ಬೆಳೆ ಒಂದು ತಿಂಗಳ ಹಿಂದೆ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ನಾನ್ನೂರುವರೆಗೂ ನಮ್ಮ ಒಂದು ರೈತರು ಮಾರಿದ್ದಾರೆ. ಇವಾಗ ನೋಡಿದ್ರೆ ಬರೀ ಹದಿನೇಳು ನೂರು ರೂಪಾಯಿ. ಸರ್ಕಾರ ಇದ್ರ ಕಡೆಗೆ ಗಮನ ಕೊಡಬೇಕು. ಮೇನ್ ಮಹತ್ವ ಕೊಡಬೇಕಾಗಿದ್ದು ಸರ್ಕಾರ ರೈತರಿಗೆ, ಮೊದಲನೇ ಆದ್ಯತೆ ರೈತರಿಗೆ ಕೊಡಬೇಕು. ಯಾಕಂದರೆ ಅವರು ನಮ್ಮ ಅನ್ನದಾತರು. ಅವರಿಲ್ಲ ಅನ್ನೋ ಬಂದರೆ ನಾವು ಉಪಾಸನೆ ಬೀಳಬೇಕಾಗತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕೆಲಸಕ್ಕೆ ಬಾರದಂಥ ಏನು ಚಲುವರಾಯ ಸ್ವಾಮಿಯವರು ಇದ್ದಾರಲ್ಲ, ಅವರು ಕೆಲಸಕ್ಕೆ ಬರಲಾರ್ದಂಥ ಒಬ್ಬ ಸಚಿವ ಅಂತಾನ ನಾನು ಹೇಳ್ಬೋದು. ಯಾಕಂದರೆ ರೈತರ ಕಷ್ಟ ಏನು ಎಂಬುದು ಅವರಿಗೆ ಗೊತ್ತಿದ್ರೆ ಅವರು ರೈತರ ಬಗ್ಗೆ ಮಾತಾಡ್ತಾ ಇದ್ರು. ಇನ್ನುವರೆಗೆ ಕೃಷಿ ಸಚಿವರು ಯಾರು ಅಂತ ನಮ್ಮ ರೈತರಿಗೆ ಗೊತ್ತಿಲ್ಲ. ಆ ಒಂದು ಅಂತ ಒಬ್ಬ ಸಚಿವನ ನೀವು ಆಯ್ಕೆ ಮಾಡಿದ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ. ಆದಷ್ಟು ಈ ಸರಿ ಮಾತ್ರ ಅವರನ್ನ ಸಚಿವ ಸಂಪುಟದಿಂದ ತೆಗಿಬೇಕು. ಯಾಕಂದ್ರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ ಅಂಥವ್ರಿಗೆ ಕೊಟ್ರಿ ನೀವು ಹೋಗಿ ಹೋಗಿ. ನಮಗೆ ಬೆಂಬಲ ಬಗ್ಗೆ ಬೆಲೆ ಘೋಷಣೆ ಮಾಡಬೇಕು. ಇವತ್ತು ನಮ್ಮ ರೈತರು ಏನು ಬೆಳೆದಿದ್ದಾರೆ, ಆ ಇದು ಮೆಕ್ಕೆಜೋಳ ಇವತ್ತು ರೇಟ್ ಇಲ್ಲ, ಇದಕ್ಕೆ ಬೆಂಬಲ ಬೆಲೆ ಕೊಡಬೇಕು. ಇದು ಎರಡು ಸಾವಿರದ ಐದುನೂರಲಿಂದ ಮೂರು ಸಾವಿರ ರೂಪಾಯಿವರೆಗೆ ಈ ಒಂದು ನಮ್ಮ ಏನಂತಾರೆ ಇದು ಮೆಕ್ಕೆಜೋಳ, ಮೆಕ್ಕೆಜೋಳಕ್ಕೆ ಆ ರೇಟನ್ನು ನೀವು ಸರ್ಕಾರದ ಕಡೆಯಿಂದ ಘೋಷಣೆ ಮಾಡಬೇಕು. ಇಲ್ಲನಪ್ಪ ಅಂದ್ರೆ ನಮ್ಮ ರೈತರು ತುಂಬಾ ಸಂಕಷ್ಟಕ್ಕೆ ಬೀಳ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಇವಾಗ ನೋಡಿದ್ರೆ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಇವೆಲ್ಲವೂ ಮಳೆಗೆ ಬಹಳಷ್ಟು ಭತ್ತನ ಹಾಳಾಗಿದ್ದಾವೆ. ಅದಕ್ಕೂ ಕೂಡ ನೀವು ಬೇಕಾದ್ರೆ ನಿಮ್ಮ ಅಲ್ಲಿ ಸಂಬಂಧಪಟ್ಟಂತ ತಹಸೀಲ್ದಾರಿಗೆ ಕಳಿಸ್ರಿ, ಪರಿಸಿ ಪರಿಶೀಲನೆ ಮಾಡ್ರಿ. ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ ನೆಲಗಳು ಎಲ್ಲ ಹಾಳಾಗಿದಾವೆ ಭತ್ತ, ಅದಕ್ಕೆ ಪರಿಹಾರ ಹಾಕಿ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಭತ್ತಕ್ಕೂ ಬೆಲೆ ಕೊಡಬೇಕು. ಈ ಒಂದು ನಾಲ್ಕು ಜಿಲ್ಲೆಯಲ್ಲಿ ಕೂಡ ಭತ್ತದ ಕೇಂದ್ರಗಳನ್ನ ತೆಗಿಬೇಕು. ಆವಾಗಲೇ ನಾವು ಶಿವರಾಜ್ ತಂಗಡಗಿ ಸಾಹೇಬರಿಗೂ ವಿಷಯ ತಿಳಿಸಿದ್ದೀವಿ, ಸನ್ಮಾನ್ಯ ಜಮೀರಣ್ಣು ಕೂಡ ಈ ವಿಷಯನ ಮುಟ್ಟಿಸಿದ್ದೀವಿ. ಆದಷ್ಟು ಬೇಗ ನೀವು ಇದು ಭತ್ತದ ಕೇಂದ್ರ ನೀವು ತೆಗಿಬೇಕು ಅಂತ ಹೇಳಿ. ಇನ್ನವರೆಗೂ ಅದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ ಸಚಿವರುಗಳು. ದಯವಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇದು ವಿಡಿಯೋ ಮೂಲಕ ನಿಮ್ಮನ್ನ ನಿಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮನ್ನ ರೈತರನ್ನ ಉಳಿಸ್ಬೇಕು ಏನ್ರಿ, ರೈತರನ್ನ ಬೆಳೆಸ್ಬೇಕು. ಇಲ್ಲದ್ನಪ್ಪ ಆದ್ರೆ ನಮ್ಮ ದೇಶ ಎಲ್ಲ ನಮ್ಮ ರಾಜ್ಯ ಎಲ್ಲ ಎಲ್ಲ ಹಾಳಾಗೋಗುತ್ತೆ. ಮೇನ್ ರೈತರನ್ನ ಬದುಕಿಸೋಂಥ ಕೆಲಸ ಮಾಡಬೇಕು. ನೀವೊಬ್ಬ ರೈತ ಕುಟುಂಬದಿಂದ ಬಂದಿರಿ ನೀವು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ರೈತರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರಿ.
ಇದೆಲ್ಲ ಕವರ್ ಮಾಡ್ರಿ.
ಜೈ ಜವಾನ್, ಜೈ ಕಿಸಾನ್.